ಹಲೋ ಫ್ರೆಂಡ್ಸ್, ನಾನಿವತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ. ಇದು ತುಂಬ healthy ಚಟ್ನಿ ಪುಡಿ, ಜೊತೆಗೆ ತುಂಬ easy ಇದೆ ಮಾಡೋಕ್ಕೆ. ಉಪ್ಪು ತುಪ್ಪ ಅನ್ನಕ್ಕೆ ಇದನ್ನು 2 ಸ್ಪೂನ್ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಮಾಡೋಕ್ಕೆ ಏನೇನು ಬೇಕಂದರೆ 1 ಕಪ್ ಕಡಲೆಬೇಳೆ, 1 ಕಪ್ ಉದ್ದಿನಬೇಳೆ, ಬ್ಯಾಡಗಿ ಮೆಣಸಿನ್ಕಾಯಿ, ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೊತೆಗೆ ಜಾಸ್ತಿ ನುಗ್ಗೆ ಸೊಪ್ಪು. ಅಂದರೆ ಕಡಲೆಬೇಳೆ 1 ಕಪ್ ತೊಗೊಂಡ್ರೆ ನುಗ್ಗೆ ಸೊಪ್ಪು ಒಂದು 4-5 ಕಪ್ ತೊಗೋಬೋದು. ಇದನ್ನು ನೀಟಾಗಿ ತೊಳೆದು ಒಣಗಿಸಿ ಇಟ್ಕೋಬೇಕು. ಇಲ್ಲ ಅಂದರೆ ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹುರಿದು ಬಿಡ್ಬೋದು. ಚಟ್ನಿ ಪುಡಿ ಮಾಡೋದು ಹೇಗೆ ಅಂದರೆ, ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡು ಅದಕ್ಕೆ 1 ಕಪ್ ಕಡಲೆಬೇಳೆ ಏನಿದೆ ಅದನ್ನು ಹುರ್ಕೋಬೇಕು. ಇದು ಎಲ್ಲಿ ತನಕ ಹುರಿಬೇಕು ಅಂದರೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಅದೇ ಥರ 1 ಕಪ್ ಉದ್ದಿನಬೇಳೆನೂ ಹುರ್ಕೋಬೇಕು. ಸ್ವಲ್ಪ ಇದು ಕಲರ್ ಚೇಂಜ್ ಆಗಬೇಕು, ಆವಾಗ ನಿಮಗೆ ಕ್ರಿಸ್ಪಿ ಬರುತ್ತೆ. ಇದು ಒಂದು 2ರಿಂದ 3 ನಿಮಿಷ ಆಗುತ್ತೆ. ಸಣ್ಣ ಉರಿ ಸಿಮ್ಮಲ್ಲಿ ಇಟ್ಕೊಂಡೇ ಹುರಿದ್ರೆ ತುಂಬ ಚೆನ್ನಾಗಾಗತ್ತೆ ಇದು. ಉದ್ದಿನಬೇಳೆ ಆದಮೇಲೆ ಬೆಳ್ಳುಳ್ಳಿ ಇಟ್ಕೊಂಡಿರ್ತೀರಲ್ಲ, ಇದನ್ನು ಹುರ್ಕೋಬೇಕು. ಬೆಳ್ಳುಳ್ಳಿ ಆಪ್ಷನಲ್ ಇದು. ಬೆಳ್ಳುಳ್ಳಿ ತಿನ್ನಲ್ಲ ಅಥವಾ ಇಷ್ಟ ಇಲ್ಲ ಅಂದವರು ಬೆಳ್ಳುಳ್ಳಿ ಏನು ಹಾಕೋದು ಬೇಡ, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು 2-3 ನಿಮಿಷ ಹುರ್ಕೋಬೇಕು. ಇದ್ರ ಜೊತೆಗೇ ಹುಣಸೆ ಹಣ್ಣು ಹಾಕಿ ಹುರ್ಕೋಬೇಕು. 2-3 ಮಿನಿಟ್ಸ್ ಹುರ್ಕೊಂಡ್ರೆ ಸಾಕು. ಜೊತೆಗೆ ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ಹುರ್ಕೋಬೇಕು. ಇಲ್ಲಿ ನಾನು ಪೂರ್ತಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಬೇಕು ಅಂದವರು ಗುಂಟೂರು ಮೆಣಸಿನ್ಕಾಯಿನೂ ತೊಗೋಬೋದು. ನೆಕ್ಸ್ಟು ನುಗ್ಗೆ ಸೊಪ್ಪು. ನಾನು ಆವಾಗಲೇ ಹೇಳ್ದಂಗೆ ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹುರಿದೇನೂ ಮಾಡ್ಬೋದು. ಹೇಗೆ ಅಂತಂದರೆ, ಕ್ಲೀನ್ ಮಾಡಿಬಿಟ್ಟು ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೊಂಡು ಫುಲ್ಲು ಕ್ರಿಸ್ಪಿ ಆಗೋವರೆಗೂ ಒಣಗಿಸ್ಕೊಂಡ್ರೆ ಅಷ್ಟೇ ಸಾಕು, ಹುರಿಯೋ ಅವಶ್ಯಕತೆಯೇ ಇಲ್ಲ. ಆವಾಗ ಡೈರೆಕ್ಟಾಗಿ ಹಾಕ್ಕೋಬೋದು ನೀವು ಚಟ್ನಿ ಪುಡಿಗೆ. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಒಂದು 7-8 ಮಿನಿಟ್ಸಿಂದ ಹುರ್ಕೊಂಡಿದ್ದೀನಿ ನಾನು.
ಸೊ ಇದಾದಮೇಲೆ ನುಗ್ಗೆ ಸೊಪ್ಪನ್ನು ಬಿಟ್ಟು ಇನ್ನೆಲ್ಲ ಹುರಿದಿರೋ ಐಟಮ್ಸ್ನು ಒಂದು ಪಾತ್ರೆಯಲ್ಲಿ, ಇನ್ನೊಂದು ಪಾತ್ರೆಯಲ್ಲಿ ನುಗ್ಗೆ ಸೊಪ್ಪು, ಇದೆರಡನ್ನೂ ಸ್ವಲ್ಪ ಕೂಲ್ ಆಗಕ್ಕೆ ಬಿಡಬೇಕು. ಅದು ಪೂರ್ತಿ ಕೂಲ್ ಆದಮೇಲೆ ನೀವು ಒಂದು ಮಿಕ್ಸಿ ಜಾರ್ಗೆ ಇಷ್ಟನ್ನು ಹಾಕಿ, ನುಗ್ಗೆ ಸೊಪ್ಪು ಬಿಟ್ಟು ಇಷ್ಟನ್ನು ಹಾಕಿ ಪೌಡರ್ ಮಾಡ್ಕೋಬೇಕು. ಇದು ಕೋರ್ಸ್ ಪೌಡರ್ ಆಗಬೇಕು, ಪೂರ್ತಿ ಪುಡಿ ಆಗಬಾರ್ದು. ಇದಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಉಪ್ಪು. ಸೊ ಹೆಂಗೆ ಪೌಡರ್ ಆಗಬೇಕಂದ್ರೆ ತರಿ ತರಿಯಾಗಿರಬೇಕದು. ಆವಾಗ ನಿಮಗೆ ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ, ಅನ್ನ ಕಲಿಸ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಇಷ್ಟು ತರಿ ಇದ್ದರೆ ಚೆನ್ನಾಗಾಗತ್ತೆ ಇದು. ನುಗ್ಗೆ ಸೊಪ್ಪು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೀವೊಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. Thank you.